ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 425ನೇ ಕಂತಿಗೆ ನಿಮಗೆ ಸ್ವಾಗತ. Manipur ಭಾಗಶಃ ಭಾರತ ಹೆಚ್ಚು ಕಡಿಮೆ ಅದನ್ನು ಮರೆತಂತೆ ಆಗೋಗಿದೆ. 2023ರ ಮೇ 3ನೇ ತಾರೀಕು ಶುರುವಾದಂಥ ಅಲ್ಲಿನ ಹಿಂಸಾಚಾರ ಅಥವಾ ಸರ್ಕಾರದ ಕುಮ್ಮಕ್ಕಿನೊಂದಿಗೆ ಮೈತಿ ಸಮುದಾಯದಲ್ಲಿರುವ ಕೆಲವು ಉಗ್ರಗಾಮಿ ಸಂಘಟನೆಗಳು ಸರ್ಕಾರದ ಬೆಂಬಲದೊಂದಿಗೆ ಕೂಕಿ ಸಮುದಾಯದ ಮೇಲೆ ನಡೆಸಿದಂಥ ಏಕಪಕ್ಷೀಯ ಹಿಂಸಾಚಾರ ಮತ್ತು ಅದಕ್ಕೆ ಕೂಕಿ ಸಮುದಾಯ ನಡೆಸಿದಂಥ ಪ್ರತಿಕ್ರಿಯೆಗಳು, ಇವುಗಳಿಂದಾಗಿ ಇಡೀ Manipur 2023ರ ಮೇಯಿಂದ ತತ್ತರಿಸಿದೆ. ಇವತ್ತಿನವರೆಗೂ ಒಂದು ಅಂದಾಜಿನ ಪ್ರಕಾರ 224 ಹೆಣಗಳು ಸಿಕ್ಕಿದ್ದಾವೆ. 36 ಜನ ಮಿಸ್ಸಿಂಗ್ ಆಗಿರೋರು ಇನ್ನೂ ಕೂಡ ನಾಪತ್ತೆಯಾಗಿದ್ದಾರೆ. ಸುಮಾರು 60,000 ಜನ ನಿರ್ವಸಿತರಾಗಿದ್ದಾರೆ. ಅದರಲ್ಲಿ ಮೈತಿಗಳು ಇದ್ದಾರೆ, ಕೂಕಿಗಳು ಇದ್ದಾರೆ. ಅತ್ಯಂತ ಅಮಾನುಷವಾದಂಥ ದಾರುಣವಾದಂಥ ಪರಿಸ್ಥಿತಿನಲ್ಲಿ ಬದುಕ್ತಾ ಇದ್ದಾರೆ. ಇನ್ನಿದುವರೆಗೂ ಕೂಡ Manipur ದಲ್ಲಿ ಶಾಂತಿ ಮರಳಿಲ್ಲ. ಯಾಕಿವೆಲ್ಲ ಮತ್ತೆ ನೆನಪಿಸ್ಬೇಕಾಗಿದೆ ಅಂತಂದರೆ, ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಯಾವುದೇ ಒಂದು ಎರಡು ಸಮುದಾಯಗಳ ನಡುವೆ ತತ್ಕ್ಷಣದ ಯಾವುದಾದರೂ ಉದ್ವಿಗ್ನತೆಯ ಕಾರಣಕ್ಕೆ ನಡೆಯುವಂತಹ ಕಲಹಗಳು, ಕೋಮುದ್ವೇಷಗಳು, ಹಿಂಸಾಚಾರಗಳು ಅಬ್ಬಬ್ಬ ಅಂದರೆ 24 ಗಂಟೆ ನಡೀತವೆ. ಭಾರತದಲ್ಲಿ ಕೋಮುಗಲಭೆಗಳ ಬಗ್ಗೆ ಸುದೀರ್ಘವಾದಂಥ ಅಧ್ಯಯನ ಮಾಡಿರುವಂತಹ ಎಲ್ಲ ಕಮಿಷನ್ಗಳು, ದೊಡ್ಡ ದೊಡ್ಡ DGPಗಳು ಎಲ್ಲರೂ ಕೊಟ್ಟಿರುವ ವರದಿ ಏನಪ್ಪ ಅಂತಂದರೆ, ಯಾವುದಾದರೂ ಒಂದು ತಥಾಕಥಿತ ಕೋಮುಗಲಭೆ 24 ಗಂಟೆ ದಾಟಿ 3 ದಿವಸ 4 ದಿವಸ ಆದರೂ ಮುಂದುವರಿತಿದೆ ಅಂದರೆ ಅದಕ್ಕೆ ಆಡಳಿತಾರೂಢ ಸರ್ಕಾರದ ನೇರ ಬೆಂಬಲ ಇದೆ ಅಂತ ಅರ್ಥ. ಸರ್ಕಾರದ ಬೆಂಬಲವಿಲ್ಲದೆ, ಪ್ರತ್ಯಕ್ಷ ಅಥವಾ ಪರೋಕ್ಷವಾದಂಥ ಸಹಕಾರವಿಲ್ಲದೆ ಅಷ್ಟು ಸುದೀರ್ಘಕಾಲ ಯಾವುದೇ ಒಂದು ಹಿಂಸಾಚಾರ ನಡೆಯಲ್ಲ. ಆದರೆ Manipur ದಲ್ಲಿ ನಡೆದದ್ದು ಜನಾಂಗೀಯ ನರಮೇಧ. ಯಾಕಂತಂದರೆ ನಾವೀಗಾಗಲೇ ಇದ್ರ ಬಗ್ಗೆ 3-4 ಎಪಿಸೋಡ್ಗಳು ಮಾಡಿದ್ದೀವಿ ಕಳೆದ ವರ್ಷ. ಅದರಲ್ಲೆಲ್ಲ ನಾವು ಚರ್ಚೆ ಮಾಡದಂತೆ ಮೈತಿ ಲೂಪುನ್ ಅನ್ನುವಂತಹ ಮತ್ತು ಅರಂಬೈ ತೆಂಗೋಲ್ ಅಂತಹ ಎರಡು ಸಂಘಟನೆಗಳು ಮೈತಿ ದುರಭಿಮಾನವನ್ನು ಬಿತ್ತುತ್ತಾ ಬಹಳ ಬಹಿರಂಗವಾಗಿ ಇದು ಕೇವಲ ಮೈತಿಗಳು ಕೂಕಿಗಳ ಮೇಲೆ ಮಾಡ್ತಿರುವಂಥ ಹೋರಾಟವಲ್ಲ, ಭಾರತದ ವಿರುದ್ಧ ಕೂಕಿಗಳು ಮಾಡುತ್ತಿರುವ ಷಡ್ಯಂತ್ರದ ವಿರುದ್ಧ ಭಾರತವನ್ನು ರಕ್ಷಿಸುವ ಮೈತಿಗಳ ಹೋರಾಟ ಅಂಥೇಳಿ ಬಹಿರಂಗವಾಗಿ ಮೈತಿ ಲೂಪನ್ನ ರಾಜ್ಯ ಕಾರ್ಯದರ್ಶಿ ಆದರೆ ಆತ ಈ ಹಿಂದೆ ABVPಯ ಮುಖ್ಯಸ್ಥನೂ ಕೂಡ ಆಗಿದ್ದ. ಆತ ನೇರವಾಗಿ ಹೇಳಿದ್ದೇನಪ್ಪ ಅಂದರೆ, ಈ ಸತಿ ನಡೆಯುತ್ತಿರುವಂತಹ ಸಂಗ್ರಾಮದಲ್ಲಿ ನಾವು ಇಡೀ ಕೂಕಿಗಳ ನರಮೇಧ ಮಾಡ್ತೀವಿ, ಭಾರತವನ್ನು ಬಿಟ್ಟು ಓಡಿಸ್ತೀವಿ ಅಂತ ತುಂಬ ಸ್ಪಷ್ಟವಾಗಿ ಘೋಷಣೆ ಮಾಡಿದರು. ಅದನ್ನು ಏನು the wire ಅನ್ನುವ ಪತ್ರಿಕೆಯಲ್ಲಿ ಕರಣ್ ಥಾಪರ್ ಜೊತೆ ನಡೆಸಿದಂಥ ಸಂದರ್ಶನದಲ್ಲಿ ಬಹಿರಂಗವಾಗಿ ಹೇಳಿದ್ರು. ಆದರೆ ಆತನ ಮೇಲೆ ಒಂದೇ ಒಂದು FIR ಕೂಡ ದಾಖಲಾಗಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಆ ನಂತರದ ದಿನಗಳಲ್ಲಿ ಪೊಲೀಸರು ಪೊಲೀಸ್ ಠಾಣೆಗಳ ಮೇಲೆ ನೇರವಾಗಿ ದಾಳಿ ಮಾಡಿ ಮೈತಿ ಲೂಪನ್ಗೆ ಸೇರಿದಂತಹ ಕಾರ್ಯಕರ್ತರು, ಶಸ್ತ್ರಧಾರಿ ಪುಂಡರು ಸಾವಿರಾರು ರೈಫಲ್ಗಳನ್ನು, ಲಕ್ಷಾಂತರ ಮದ್ದುಗುಂಡುಗಳನ್ನು ಲೂಟಿ ಮಾಡಿ ಅಂತ ಒಂದು ಕಡೆ ಹೇಳ್ತಾರೆ. ಪೊಲೀಸರೇ ಕೊಟ್ಟರು ಅಂತಲೂ ಕೂಡ ಹೇಳ್ತಾರೆ. ಯಾಕಂದರೆ ಬಹುಪಾಲು ಪೊಲೀಸ್ ಸ್ಟೇಷನ್ಗಳು, ಅದರಲ್ಲೂ ಕೂಡ ಇಂಫಾಲ ಕಣಿವೆಯಲ್ಲಿರುವಂತಹ ಪೊಲೀಸ್ ಸ್ಟೇಷನ್ಗಳಲ್ಲಿ ಪ್ರಧಾನವಾಗಿ ಮೈತಿಗಳೇ ಇದ್ದಾರೆ. ಹೀಗೆ ನೇರವಾಗಿ ಪೊಲೀಸರ ಭಾಗಿದಾರಿಕೆಯೊಂದಿಗೆ ಕೂಕಿಗಳ ಮೇಲೆ ನರಮೇಧ ನಡೀತು ಅಂತೇಳಿ ವರದಿಗಳು ಬರ್ತಿದ್ದಾವೆ. ಇದನ್ನು ಸೇನಾ ಅಲ್ಲಿರುವಂತಹ ಅರೆಸೇನಾ ತುಕಡಿಗಳು ಕೂಡ ಹೇಳ್ತಿದ್ದಾವೆ ಮತ್ತು ಇದರ ಬಗ್ಗೆ ಸ್ವತಂತ್ರ ತನಿಖೆ ಮಾಡಿದವರು ಕೂಡ ಇದನ್ನೇ ವರದಿ ಮಾಡ್ತಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಒಂದು ನರಮೇಧಕ್ಕೆ, ಸ್ವತಂತ್ರ ಭಾರತ ಕಂಡರಿಯದಂತಹ ಸುದೀರ್ಘವಾದಂಥ ಹಿಂಸಾಚಾರಕ್ಕೆ ನೇರವಾಗಿ ಅಲ್ಲಿರುವ BJP ಸರ್ಕಾರದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಕುಮ್ಮಕ್ಕು ಕೊಡ್ತಿದ್ದಾರೆ ಎನ್ನುವುದು ತುಂಬ ಸ್ಪಷ್ಟವಾಗಿತ್ತು. ಇನ್ಫ್ಯಾಕ್ಟ್ ಅದಕ್ಕೆ ಸಂಬಂಧಪಟ್ಟಂತೆ ಮೈತಿ ಲೂಪಿನ ಮುಖ್ಯಸ್ಥರೊಂದಿಗೆ ಬಿರೇನ್ ಸಿಂಗ್ ಮುಖ್ಯಮಂತ್ರಿ ಮಾಡ್ತಿರುವಂಥ ಸಮಾಲೋಚನೆಗಳ ಹಲವಾರು ವರದಿಗಳು ಬಂದವು. ಇದೆಲ್ಲ ಮುಂದುವರಿತಿದ್ದಂಗೆ ತುಂಬ ದೊಡ್ಡ ರೀತಿಯಲ್ಲಿ ಇದರ ಬಗ್ಗೆ ದೇಶಾದ್ಯಂತ ಕೋಲಾಹಲ ನಡೀತು. ಎಷ್ಟರ ಮಟ್ಟಿಗೆ ಇದೇ ತರಹದ ಕೋಲಾಹಲ ಒಂದು ಬೇರೆ ಯಾವುದಾದ್ರೂ ಕಾಂಗ್ರೆಸ್ನ ರಾಜ್ಯದಲ್ಲಿ ನಡೆದಿದ್ದರೆ ಇದೇ BJP ಪಕ್ಷ ಮತ್ತು ಎಲ್ಲ ಮಾಧ್ಯಮಗಳು ಕೂಡ ಆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಹಾಗೂ ಅಲ್ಲಿ ಆರ್ಟಿಕಲ್ 356 ಹಾಕಿ ರಾಷ್ಟ್ರಪತಿ ಆಡಳಿತವನ್ನು ಜಾರಿಗೆ ತರಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಿದ್ರು, ಹೋರಾಟಗಳನ್ನು ಮಾಡ್ತಿದ್ರು. ಆದರೆ ಕೇಂದ್ರದಲ್ಲೂ ಇರೋದು BJP ಸರ್ಕಾರ, ರಾಜ್ಯದಲ್ಲಿ Manipur ದಲ್ಲಿರೋದು BJP ಸರ್ಕಾರ. Manipur ದ ಮುಖ್ಯಮಂತ್ರಿಯೇ ಹೀಗೆ ನೇರವಾಗಿ ಬೆಂಬಲ ಕೊಡ್ತಿರೋದ್ರ ಬಗ್ಗೆ ಕೇಂದ್ರವೂ ಅದರ ಬಗ್ಗೆ ಏನೂ ಮಾತಾಡಲಿಲ್ಲ. ರಾಜ್ಯ ಸರ್ಕಾರವಂತೂ ಬಿಡೇ ಬಿಡಿ ಏಕಪಕ್ಷೀಯವಾಗಿ ಮುಂದುವರಿಸಿದ್ರು. ಎಲ್ಲಿಯ ತನಕ ಅಂತಂದರೆ ಇದುವರೆಗೂ ಕೂಡ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು Manipur ಕ್ಕೆ ಒಮ್ಮೆಯೂ ಭೇಟಿ ಕೊಟ್ಟಿಲ್ಲ. ಕಳೆದ 10 ವರ್ಷಗಳಲ್ಲಿ ಅತಿದೊಡ್ಡ ಹಿಂಸಾಚಾರ ನಡೆದಂಥ ಒಂದು ರಾಜ್ಯಕ್ಕೆ ಈ ದೇಶದ ಪ್ರಧಾನಮಂತ್ರಿ ಒಮ್ಮೆಯೂ ಭೇಟಿ ಕೊಟ್ಟಿಲ್ಲ. ಈ ಹಿಂಸಾಚಾರ ನಡೀತಿರ್ಬೇಕಾದ್ರೆ 2023ರ ಮೇ ತಿಂಗಳಲ್ಲಿ ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಇಬ್ಬರೂ ಕೂಡ ಬೆಂಗಳೂರಿನಲ್ಲಿ ಠಿಕಾಣಿ ಹೂಡಿದ್ರು ಚುನಾವಣಾ ಪ್ರಚಾರಕ್ಕಾಗಿ. ಚುನಾವಣೆ ಮುಗಿದು BJP ಸೋತ ನಂತರ ಕರ್ನಾಟಕದಲ್ಲಿ 3 ದಿನಗಳ ಕಾಲ ಮಾತ್ರ ಅಮಿತ್ ಶಾ ಅವರು ಅಲ್ಲಿ 2023ರ ಮೇ ಕೊನೆಯ ಭಾಗಕ್ಕೆ ಹೋಗಿ ಭೇಟಿ ಮಾಡಿದ್ರು. ಈಗ ಆ ಭೇಟಿಯ ಸಂದರ್ಭದಲ್ಲಿ ಅಮಿತ್ ಶಾ ಮತ್ತು ಬಿರೇನ್ ಸಿಂಗ್ ಅವರ ನಡೆದಂಥ ಮಾತುಕತೆಯ ಒಂದು ಆಡಿಯೋ ಟೇಪ್ ಲೀಕ್ ಆಗಿದೆ. ಇದರ ಬಗ್ಗೆ the wire ಅನ್ನುವ ಪತ್ರಿಕೆ ಆ 3 ಆಡಿಯೋ ಟೇಪ್ಗಳು ಒಟ್ಟು 48 ನಿಮಿಷಗಳಿರುವಂತಹ ಆಡಿಯೋ ಟೇಪ್ನ ಸಾರಾಂಶವನ್ನು ಬಹಿರಂಗಪಡಿಸಿದ್ದಾರೆ. ಬಹಿರಂಗಪಡಿಸುವುದಕ್ಕೆ ಮುಂಚೆ ಇದನ್ನು ಯಾರು ತಮಗೆ ಕೊಟ್ಟರು ಅವರ ಹತ್ರ ಇದರ ವಿಶ್ವಾಸಾರ್ಹತೆ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಇದನ್ನು ವೈರ್ ಪತ್ರಿಕೆಗೆ ತಲುಪಿಸಿದಂಥವರು ನಿಮಗೆ ಗೊತ್ತಿರೋ ಹಾಗೆ 2023ರ ಜೂನ್ ತಿಂಗಳಲ್ಲಿ ಲಂಬಾ ಅನ್ನುವಂತಹ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅವರ ನೇತೃತ್ವದಲ್ಲಿ ಒಂದು 3 ಜನರ ಎನ್ಕ್ವೈರಿ ಕಮಿಷನ್ ಅಲ್ಲಿ ನೇಮಕ ಮಾಡಲಾಗಿದೆ ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ Manipur ದ ಹಿಂಸಾಚಾರಗಳನ್ನ ಅಧ್ಯಯನ ಮಾಡುವುದಕ್ಕೆ. ಆ ತನಿಖಾ ಆಯೋಗಕ್ಕೆ ತಮ್ಮ ಹೆಸರುಗಳನ್ನು ಹೇಳಿ ಅಫಿಡವಿಟನ್ನು ಮಾಡಿ ಈ ಟೇಪನ್ನು ನಾವು ಸಲ್ಲಿಸಿದ್ದೀವಿ ಅಂತ ಹೇಳಿದ್ದಾರೆ. ಹೀಗಾಗಿ the wire ಪತ್ರಿಕೆಯ ಪ್ರಕಾರ ಈಗದು ಎನ್ಕ್ವೈರಿ ಕಮಿಷನ್ ಮುಂದೆ ಇರುವ ಸಾಕ್ಷಿಯಾಗಿರುವುದರಿಂದ ವಿಶ್ವಾಸಾರ್ಹತೆಯ ಪ್ರಶ್ನೆ ಅಷ್ಟು ಹುಟ್ಟು ಬರುವುದಿಲ್ಲ ಅನ್ನುವ ಕಾರಣಕ್ಕಾಗಿ ಅದನ್ನು ಪ್ರಕಟಣೆ ಮಾಡಿದ್ದಾರೆ. ಮತ್ತು ಬೀರೇನ್ ಸಿಂಗ್ ಅವರನ್ನು ಕೂಡ ಕೇಳಿದ್ದಾರೆ, ಈ ಆಡಿಯೋ ಟೇಪ್ ಬಗ್ಗೆ ತಾವೇನು ಹೇಳ್ತೀರಾ ಅಂತೇಳಿ. ಬೀರೇನ್ ಸಿಂಗ್ ಅವರು ಎಲ್ಲ ಸರ್ಕಾರಗಳು ಹೇಳುವಂಗೆ ಇಲ್ಲ, ಅದು ನನ್ನ ಧ್ವನಿ ಅಲ್ವೇ ಅಲ್ಲ, ಅದನ್ನು ಡಾಕ್ಟರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೆಂಗಿದ್ರು ಕೂಡ ಇದ್ರ ಬಗ್ಗೆ ಒಂದು ಫಾರೆನ್ಸಿಕ್ ತನಿಖೆ ನಡಿಬೇಕು. ಆದರೆ ಸಾಂದರ್ಭಿಕ ಸಾಕ್ಷಿಗಳನ್ನು ನೋಡಿದ್ದಾರೆ, ಇವರು ಆ ಆಡಿಯೋ ಟೇಪ್ನಲ್ಲಿ ಮಾಡಿರುವಂತಹ ಭಾಷಣವನ್ನು ನೋಡಿದ್ದಾರೆ. ನೇರವಾಗಿ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅವರ ಪಾತ್ರ, ಬೀರೇನ್ ಸಿಂಗ್ ಸರ್ಕಾರದ ಪಾತ್ರ ಅದರ ಈ ಒಟ್ಟಾರೆ ಹಿಂಸಾಚಾರದಲ್ಲಿ ಇತ್ತು ಅಂತ ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ಆಡಿಯೋ ಟೇಪ್ನಲ್ಲಿ ಏನಿದೆ ಅನ್ನೋದನ್ನು ಫಸ್ಟ್ ನಾವು ಗಮನಿಸೋದಾದರೆ, ಇದ್ರ ಬಗ್ಗೆನೂ ಕೂಡ Vartha Bharati ನಲ್ಲಿ ಒಂದು ವಿಡಿಯೋ ಬಂದಿತ್ತು, ತಾವು ಗಮನಿಸಿರ್ತೀರಿ. 48 ನಿಮಿಷದ ಆ ಸುದೀರ್ಘ ವಿಡಿಯೋದಲ್ಲಿ 3 ಮುಖ್ಯವಾದಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಲಾಗಿದೆ. ಕಳೆದ ವರ್ಷ ಅಮಿತ್ ಶಾ ಅವರು Manipur ಕ್ಕೆ ಭೇಟಿ ನೀಡಿದಾಗ ಬೀರೇನ್ ಸಿಂಗ್ ಅವರು ಯಾವುದೋ ಒಂದು ಮೀಟಿಂಗ್ನಲ್ಲಿ ಮಾತಾಡ್ತಾ ಇದ್ದಾರೆ. ಅಮಿತ್ ಶಾ ಅವರು ಬಂದಾಗ ನನ್ನನ್ನು ಕೇಳಿದ್ರು, ಬೀರೇನ್ ಸಿಂಗ್ ನೀನು ಬಾಂಬ್ ಹಾಕ್ತೀಯಾ ಅಂತ ಕೇಳಿದ್ರು. ಇಲ್ಲ ಸ್ವಾಮಿ, ನಾನು ಬಾಂಬ್ ಹಾಕಲ್ಲ ಅಂತ ಅವ್ರಿಗೆ ನಾನು ಹೇಳ್ಬಿಟ್ಟೆ. ಅದಾದ ನಂತರ ನಾನು ನನ್ನ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದೆ, ಇನ್ನು ಮುಂದೆ ಬಾಂಬನ್ನು ಎಲ್ಲರಿಗೂ ಗೊತ್ತಾಗೋ ಹಂಗೆ ಬಳಸಬೇಡಿ, ಆದರೆ ರಹಸ್ಯವಾಗಿ ಬಾಂಬುಗಳನ್ನು ಬಳಸಿ ಅಂತ ಹೇಳಿದೆ ಅಂತೇಳಿ ಎಲ್ಲರೂ ಗಹಗಹಿಸಿ ನಗುತ್ತಿರ್ಬೇಕಾದ್ರೆ ತಮ್ಮ ಹೇಳಿಕೆಯನ್ನು ಕೊಡ್ತಾರೆ. ಬೀರೇನ್ ಸಿಂಗ್ ಅವರ ಧ್ವನಿ ಅದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ, ಧ್ವನಿ ಅಲ್ಲ ಅಂದರೆ ಫೋರೆನ್ಸಿಕ್ ಮೂಲಕ ಗೊತ್ತಾಗುತ್ತೆ. ಆದರೆ ಬಾಂಬ್ ದಾಳಿ ನಡೀತಾ ಅನ್ನುವಂತಹ ಸಾಂದರ್ಭಿಕ ಸಾಕ್ಷಿಯನ್ನು ನೀವು ಇಟ್ಕೊಂಡು ನೋಡೋದಾದರೆ, ಮೇ, ಜೂನ್, ಜುಲೈ ತಿಂಗಳಲ್ಲಿ ಯಾವುದನ್ನು ಬಾಂಬ್ ಮೋರ್ಟಾರ್ಸ್ ಅಂತ ಏನು ಕರೀತಾರೆ, 5 ಇಂಚಿನಷ್ಟು ಮೋರ್ಟಾರ್ಗಳು, ಅದನ್ನು ಕೂಕಿ ವಸತಿ ಪ್ರದೇಶದ ಮೇಲೆ ವಿಪುಲವಾಗಿ ದಾಳಿಯನ್ನು ನಡೆಸಲಾಗಿತ್ತು. ಅದು ಪೊಲೀಸ್ ಠಾಣೆಯಿಂದ ಮತ್ತು ಸೇನಾ ಠಾಣೆಗಳಿಂದ ಲೂಟಿ ಮಾಡಿದಂತಹ ಮೋರ್ಟಾರ್ಗಳೇ ಆಗಿದ್ದವು, ಅರ್ಥಾತ್ ಬಾಂಬ್ ದಾಳಿಗಳೇ ಆಗಿದ್ದವು. ಯಾವ ಬಾಂಬ್ ದಾಳಿಯೇ ಮಾಡದವ್ರ ಮೇಲೂ ಕೂಡ ಇದುವರ ತನಕ ಯಾವುದೇ ರೀತಿಯ ವಿಚಾರಣೆ ನಡೆದಿಲ್ಲ. ಸರ್ಕಾರ ಅವರನ್ನು ಬಂಧಿಸಿಲ್ಲ, ಬೀರೇನ್ ಸಿಂಗ್ ಸರ್ಕಾರ ಅದನ್ನು ಬಂಧಿಸಿಲ್ಲ. ಈ ಸಾಂದರ್ಭಿಕ ವಾಸ್ತವವನ್ನು ಮತ್ತು ಅವರು ಕೊಟ್ಟಂಥ, ಅವರು ಮಾತನಾಡಿದ್ದಾರೆ ಎಂದು ಹೇಳಲಾದಂಥ ಆ ವಾಕ್ಯಗಳನ್ನು ನೀಡಿದ್ರೆ ಎರಡಕ್ಕೂ ಕೂಡ ಹೊಂದಾಣಿಕೆ ಇರೋದು ಎದ್ದು ಕಾಣುತ್ತೆ. ಅಂದರೆ ಬೀರೇನ್ ಸಿಂಗ್ ಅವರು ಹಿಂಸಾಚಾರದಲ್ಲಿ ನೇರವಾಗಿ ಕುಮ್ಮಕ್ಕು ಕೊಟ್ಟಿದ್ದರು ಅನ್ನುವುದಕ್ಕೆ ಮತ್ತೊಂದು ಪುರಾವೆ ಸಿಕ್ಕಿದೆ. ಆ 48 ನಿಮಿಷದಲ್ಲಿರುವಂತಹ ಮತ್ತೊಂದು ವಿಷಯ ಏನಪ್ಪ ಅಂದರೆ, ಇದೇ ಮೇ 3, 4 2023ರ ಮೇ ತಿಂಗಳಲ್ಲಿ ನಡೆದಂತಹ ಒಂದು ದಾರುಣವಾದಂಥ ಅಮಾನುಷವಾದಂಥ ಅತ್ಯಾಚಾರದ ಬಗ್ಗೆ ಒಂದು ವಿಡಿಯೋ ಲೀಕ್ ಆಗಿತ್ತು. ತಾವೆಲ್ಲರೂ ಕೂಡ ಅದನ್ನು ಗಮನಿಸಿರ್ತೀರಿ. ಇನ್ಫ್ಯಾಕ್ಟ್ ಆ ವಿಡಿಯೋ ಲೀಕ್ ಆದಮೇಲೆ ಭಾರತದ ಅಂತಃಸಾಕ್ಷಿ ಕಲಕಿ ಇಡೀ ದೇಶದ ಜನರು, ವಿರೋಧ ಪಕ್ಷಗಳೆಲ್ಲವೂ ಕೂಡ ಬಹಳ ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಜ್ಞಾಪಕ ಇರೋ ಹಾಗೆ ಮೇತಿ ಸಮುದಾಯಕ್ಕೆ ಸೇರಿದಂಥ ಸುಮಾರು 1,000 ಜನ ಪುರುಷರು, 3 ಜನ ಕೂಕಿ ಸಮುದಾಯಕ್ಕೆ ಸೇರಿದಂಥ ಮಹಿಳೆಯರನ್ನು ಸಂಪೂರ್ಣವಾಗಿ ನಗ್ನಗೊಳಿಸಿ ಉದ್ದಕ್ಕೂ ಕೂಡ ಅವರ ದೇಹದ ಮೇಲೆ ಅತ್ಯಾಚಾರವನ್ನು ಮಾಡ್ತಾ, ಮರ್ಮಾಂಗಗಳ ಮೇಲೆ ಅತ್ಯಾಚಾರವನ್ನು ಮಾಡ್ತಾ ನಡೆಸ್ಕೊಂಡು ಹೋಗ್ತಿದ್ದದನ್ನ ಆಮೇಲೆ ಅವ್ರ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ್ದರ ಒಂದು ವಿಡಿಯೋ ತುಣುಕು ಬಯಲಾಗಿತ್ತು. ಇದುವರೆಗೂ ಕೂಡ ಆ ವಿಡಿಯೋಗಳ ವಿಶ್ವಾಸಾರ್ಹತೆ ಬಗ್ಗೆ ಯಾರೂ ಪ್ರಶ್ನೆ ಮಾಡಿಲ್ಲ. ಸಾಕಷ್ಟು ಜನ ಪತ್ರಕರ್ತರು, ಸ್ವತಂತ್ರ ಪತ್ರಕರ್ತರು ಅದಕ್ಕೆ ದೃಢೀಕರಿಸಿದ್ದಾರೆ ಮತ್ತು ಆ ಹೆಂಗಸರನ್ನು ಕೂಡ ಮಾತನಾಡಿಸಿದ್ದಾರೆ. ಒಬ್ಬರನ್ನ ಕೊಂದಾಕ್ತಾರೆ, ಒಬ್ಬ ಮಹಿಳೆಯನ್ನು, ಮತ್ತು ಆ ಮಹಿಳೆಯ ಇನ್ನಿಬ್ಬರ ರಕ್ಷಣೆಗೆ ಬಂದಂಥ ಅವರ ಸಂಬಂಧಿಕರನ್ನು ಕೂಡ ಕೊಂದಾಕ್ತಾರೆ. ಮತ್ತು ಆ ಮಹಿಳೆಯರು ಸ್ಪಷ್ಟವಾಗಿ ಹೇಳುವುದೇನಪ್ಪ ಅಂತಂದರೆ, ಮೇತಿ ಸಮುದಾಯಕ್ಕೆ ಸೇರಿದಂತಹ ಪುಂಡರು ತಮ್ಮ ಹಳ್ಳಿಯ ಮೇಲೆ ದಾಳಿ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ನಾವು ಓಡೋದ್ವಿ, ಪೊಲೀಸರು ನಮಗೆ ರಕ್ಷಣೆ ಕೊಡ್ತೀವಿ ಅಂತ ವ್ಯಾನಲ್ಲಿ ಹತ್ತಿಸ್ಕೊಂಡು ಆ ನಂತರ ನಮ್ಮನ್ನು ಮತ್ತೆ ಆ ಪುಂಡರ ಗುಂಪಿಗೆ, ಪುಂಡರ ವಶಕ್ಕೆ ಕೊಟ್ಟರು, ಹೀಗಾಗಿ ನಮ್ಮ ಮೇಲೆ ಅತ್ಯಾಚಾರ ಆಯಿತು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರ ಮೇಲೆ ಒಂದು ತಿಂಗಳ ಕಾಲ ಯಾವುದೇ FIR ದಾಖಲೆ ಆಗಿರುವುದಿಲ್ಲ. ತಮಗೆ ಈ ವಿವರಗಳೆಲ್ಲ ನೆನಪಿರಬಹುದು. ಅದಾದ ಮೇಲೆ ಇದುವರೆಗೂ ಕೇವಲ 4 ಜನರ ಮೇಲೆ FIR ದಾಖಲಾಗಿದೆ. ಸುಮಾರು ಉಳಿದ ಯಾರನ್ನೂ ಕೂಡ ಇದುವರೆಗೂ ಅದರಲ್ಲಿ ಬಂಧಿಸಿಲ್ಲ. ಈಗ ಈ ಹಿನ್ನೆಲೆಯಲ್ಲಿ ಆ ಆಡಿಯೋ ಟೇಪ್ನಲ್ಲಿ ಬೀರೇನ್ ಸಿಂಗ್ ಅವರು ಏನು ಮಾತನಾಡಿದ್ದಾರೆ ಅಂದರೆ, ಆ ಇಬ್ಬರು ಮಹಿಳೆಯರ ಬಗ್ಗೆ ಅತ್ಯಾಚಾರ ಮಾಡಿದ್ರು, ಅವರನ್ನು ನಗ್ನವಾಗಿ ನಡೆಸ್ಕೊಂಡು ಬಂದರು ಅನ್ನೋದನ್ನು ಇವತ್ತು ಸಿಕ್ಕಾಪಟ್ಟೆ ಅಪಪ್ರಚಾರ ಮಾಡ್ತಿದ್ದಾರೆ. ಆದರೆ ಅವ್ರ ಮೇಲೆ ಅತ್ಯಾಚಾರ ಆಯಿತು ಅನ್ನೋದಕ್ಕೆ ದಾಖಲೆ ಎಲ್ಲಿದೆ? ವಾಸ್ತವದಲ್ಲಿ ಆ ಪುರುಷರು ಅವರನ್ನು ರಕ್ಷಿಸಿದ್ರು, ಅದೇ ವಾಸ್ತವ, ನಾವು ಹಾಗೆ ಪ್ರಚಾರ ಮಾಡಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ. ನೀವು ಆ ವಿಡಿಯೋನ ನೋಡಿದ್ರೆ ರಕ್ಷಿಸುವಂತಹ ಪುರುಷರ ಗುಂಪು ನಗ್ನವಾಗಿ ಮಹಿಳೆಯರನ್ನ ನಡೆಸ್ಕೊಂಡು ಬರುತ್ತೆ, ಅವರ ದೇಹಗಳ ಮೇಲೆ ಅಮಾನುಷವಾಗಿ ನಡ್ಕೊಳ್ತಿತ್ತ. ರಕ್ಷಣೆ ಮಾಡುವವರು ಆ ರೀತಿ ನಗ್ನವಾಗಿ ನಡೆಸ್ಕೊಂಡು ಬರ್ತಾರಾ? ಇದು ಮುಖ್ಯವಾದಂಥ ಪ್ರಶ್ನೆ. ಒಬ್ಬ ಮುಖ್ಯಮಂತ್ರಿ ತನ್ನ ಆಡಿಯೋ ಟೇಪ್ನಲ್ಲಿ ಅವರನ್ನು ರಕ್ಷಕರು ಅಂತ ಬಣ್ಣಿಸ್ತಾರೆ ಅಂತಂದರೆ, ಯಾರು ಅತ್ಯಾಚಾರ ಮಾಡಿದ್ರನ್ನ ಅವ್ರನ್ನ ರಕ್ಷಕರು ಅಂತ ಅಂದಿದ್ದು ಆ ಆಡಿಯೋ ಟೇಪಲ್ಲಿದೆ. ಹಾಗೂ ಅವ್ರ ಮೇಲೆ ಯಾವುದೇ ಕೇಸ್ ಆಗಲ್ಲ, ಒಂದು ತಿಂಗಳ ತನಕ FIR ಆಗಲ್ಲ ಅನ್ನೋದನ್ನು ಎರಡನ್ನೂ ನೀವು ಹೊಂದಾಣಿಕೆ ಮಾಡಿ ನೋಡಿದ್ರೆ ಸಾಂದರ್ಭಿಕ ಸಾಕ್ಷಿ ಏನು ಹೇಳುತ್ತಪ್ಪ ಅಂದರೆ, ತುಂಬ ಸ್ಪಷ್ಟವಾಗಿ ಬೀರೇನ್ ಸಿಂಗ್ ಅವರು ಅತ್ಯಾಚಾರಿಗಳನ್ನು ರಕ್ಷಿಸಿದರು ಅಂತ ಹೇಳುತ್ತೆ. ಆ 48 ನಿಮಿಷದಲ್ಲಿ the wire ಪತ್ರಿಕೆ ಬಹಿರಂಗಗೊಳಿಸಿರುವ ಮತ್ತೊಂದು ಸಂಗತಿ ಏನಂತಂದರೆ, ಮತ್ತೆ ಮಾತಾಡ್ತಾ ಬೀರೇನ್ ಸಿಂಗ್ ಅವರು ಏನು ಹೇಳ್ತಾರಪ್ಪ ಅಂತಂದರೆ, ಕೂಕಿಗಳು ST ರಿಸರ್ವೇಷನ್ನ ಬಳಸ್ಕೊಂಡು ಆಡಳಿತದಲ್ಲಿ ದೊಡ್ಡ ಸ್ಥಾನದಲ್ಲಿದ್ದಾರೆ, ಎಲ್ಲದರಲ್ಲೂ ಕೂಡ ತೂರ್ಕೋತಾ ಇದ್ದಾರೆ. ಆದ್ದರಿಂದ ನಾನು 15-20 ವರ್ಷಗಳಿಂದ ಕೂಕಿಗಳು ಈ ರೀತಿ ಎಲ್ಲದರಲ್ಲೂ ಆಕ್ರಮಿಸ್ಕೊಳ್ತಿರೋದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂತ ಪ್ರಯತ್ನ ಪಡ್ತಿದ್ದೆ, ಅವಕಾಶ ಸಿಕ್ತು, ನಾನು ಅದನ್ನು ಬಳಸ್ಕೊಂಡು ಅವ್ರಿಗೊಂದು ತಕ್ಕ ಪಾಠ ಕಲಿಸಿದ್ದೀನಿ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ಅದಕ್ಕೂ ಹಾಗೂ ಈ ಒಟ್ಟಾರೆ ಹಿಂಸಾಚಾರ ಭುಗಿಲೆದ್ದ ಕಾರಣವನ್ನು ಕೂಡ ನೀವು ಹೋಲಿಕೆ ಮಾಡಿ ನೋಡಿದ್ರೆ ತುಂಬ ಸ್ಪಷ್ಟವಾಗಿ, ಇನ್ಫ್ಯಾಕ್ಟ್ ಹೈಕೋರ್ಟು, Manipur ದ ಹೈಕೋರ್ಟು ಮೇಯ್ತಿಗಳನ್ನು ಕೂಡ STಗಳಾಗಿ ಪರಿಗಣಿಸುವುದರ ಬಗ್ಗೆ 4 ವಾರಗಳಲ್ಲಿ ನೀವು ತೀರ್ಮಾನ ತೆಗೆದುಕೊಳ್ಳಬೇಕು ಅಂತ ಕೊಟ್ಟಂಥ ಆದೇಶ ಏನಿದೆ ಅದರಿಂದ ಶುರುವಾಗುತ್ತೆ ಈ ಒಟ್ಟಾರೆ ಹಿಂಸಾಚಾರ. ಹಿಂಸಾಚಾರ ಶುರುವಾಗೋದಕ್ಕಿಂತ ಈ ರೀತಿ ಮೇಯ್ತಿಗಳನ್ನು ಕೂಡ, ಮೇಯ್ತಿಗಳಿರುವಂಥದ್ದು ಸುಮಾರು 52% ಜನ Manipur ದಲ್ಲಿ ಮೇಯ್ತಿಗಳಿದ್ದಾರೆ. ಅವರು ಇಂಫಾಲ ವ್ಯಾಲಿನಲ್ಲಿ ತಾವು ಬುಡಕಟ್ಟು ಜನಾಂಗದವರ ಅಲ್ಲ ಅನ್ನೋ ಹೆಮ್ಮೆನಲ್ಲೇ ಕೂಡ, ಹೆಮ್ಮೆಯಿಂದಲೇ ಅವರು ಇದುವರೆ ತನಕ ಬದುಕಿದವರು. ಕೂಕಿಗಳಿರುವ ಅವರೆಲ್ಲರೂ ಗುಡ್ಡಗಾಡುಗಳಲ್ಲಿ ಬರ್ತಾರೆ, ಬದುಕ್ತಾರೆ ಕೂಕಿಗಳು. ಇದ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ದೀವಿ. ಅವ್ರಿಗಿರುವ ಏಕೈಕ ಬದುಕಿನ ಸಾಧನ ಅಂತಂದರೆ ಸರ್ಕಾರದಲ್ಲಿ ಸಿಗುವ ಉದ್ಯೋಗಗಳು, ಅದು ST ಎನ್ನುವ ರಕ್ಷಣೆಯಿಂದ ಸಿಗುವಂತಹ, ಮೀಸಲಾತಿಯಿಂದ ಸಿಗುವಂತಹ ಉದ್ಯೋಗಗಳು ಮಾತ್ರ. ಈಗ ಮೇಯ್ತಿನವರು ಆ ಉದ್ಯೋಗಕ್ಕೂ ಕೈ ಹಾಕಿದ್ರೆ ತಮ್ಮ ಬದುಕಿಗೆ ಅಪಾಯ ಇದೆ ಅಂತೇಳಿ ಮೇ 3ರ ಸಂಜೆ ಪ್ರತಿಭಟನೆ ಮಾಡ್ತಾರೆ. ದೊಡ್ಡ ಅಹಿಂಸಾತ್ಮಕ ಪ್ರತಿಭಟನೆಯ ಮೇಲೆ ಮೇಯ್ತಿ ಸಮುದಾಯಕ್ಕೆ ಸೇರಿದ ಪುಂಡರ ಒಂದು ಗುಂಪು, ಮೇಯ್ತಿ ಲೀಪುನ್ ಗುಂಪು ದಾಳಿ ಮಾಡುತ್ತೆ. ಅಲ್ಲಿಂದಾಚೆಗೆ ಕೂಕಿಗಳಿರುವ ಜನವಸತಿಗಳ ಮೇಲೆ ದೊಡ್ಡ ಮಟ್ಟದಲ್ಲಿ ಒಂದು ದಾಳಿ, ಹಿಂಸಾಚಾರ, ನರಮೇಧ ಶುರುವಾಗುತ್ತೆ. ಇದು ಅದರ ಇತಿಹಾಸ. ಅಂದರೆ ಸರ್ಕಾರ ಮೇಯ್ತಿಗಳಿಗೂ ಕೂಡ ST ಸ್ಥಾನವನ್ನು ಕೊಟ್ಟು ಕೂಕಿಗಳ ಇದ್ದ ಏಕೈಕ ರಕ್ಷಣೆಯನ್ನು ಕಿತ್ತುಕೊಳ್ಳುವುದೇ ಈ ಒಟ್ಟಾರೆ ಚಳುವಳಿಯ, ಒಟ್ಟಾರೆ ಹಿಂಸಾಚಾರದ ಮೂಲ ಕಾರಣ. ಹಿಂಸಾಚಾರ ಉತ್ತುಂಗದಲ್ಲಿದ್ದಾಗಲೂ ಕೂಡ ಬೀರೇನ್ ಸಿಂಗ್ ಸರ್ಕಾರ ಏನು ಪ್ರಸ್ತಾಪ ಮಾಡುತ್ತೆ ಮತ್ತು ಅದರ ಬಗ್ಗೆ ಶಾಸನ ಮಾಡುವ ಪ್ರಯತ್ನ ಮಾಡುತ್ತೆ ಅಂತಂದರೆ, ಕೂಕಿ ಮತ್ತು ಜೋ ಸಮುದಾಯಕ್ಕೆ ST ರಿಸರ್ವೇಷನ್ನ ನಿರಾಕರಿಸುವ ರೀತಿಯಲ್ಲಿ ಒಂದು ಹೊಸ ಶಾಸನ ತರುವ ಪ್ರಯತ್ನವನ್ನು ಮಾಡುತ್ತೆ. ಕೂಕಿಗಳಿರುವ ST ಸ್ಥಾನದ ನಿರಾಕರಣೆಗೆ ಶಾಸನಾತ್ಮಕವಾದ ಕ್ರಮಗಳನ್ನು ತೆಗೆದುಕೊಳ್ಳುವ ಪ್ರಯತ್ನ ಮತ್ತು ಆಡಿಯೋ ಟೇಪ್ನಲ್ಲಿ STಗಳಿಗೆ, ಕೂಕಿಗಳಿಗೆ ST ಸ್ಥಾನದಿಂದ ಸಿಗುತ್ತಿರೋ ಲಾಭವನ್ನು ಕಡಿತಗೊಳಿಸುವುದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದು, ಇವೆರಡು ಹೊಂದಾಣಿಕೆ ಆಗುತ್ತೆ. ಸೊ ಸಾಂದರ್ಭಿಕ ಸಾಕ್ಷಿಗಳನ್ನು ನೋಡಿದ್ರೆ ಅವರು ಏನು ಮಾಡಿದಾರೋ ಅದನ್ನೇ ಹೇಳಿದ್ದಾರೆ. ಈಗ ಹೇಳಿದರೆ ಎನ್ನುವುದಕ್ಕೆ ಮತ್ತೊಂದು ಆಡಿಯೋ ಪುರಾವೆ ಸಿಕ್ಕಿದೆ.
ಪ್ರಶ್ನೆ, ಈ ತರಹದ ಒಂದು ಆಡಿಯೋ ಪುರಾವೆ ಸಿಕ್ಕಿದಾಗ ಕಾಂಗ್ರೆಸ್ ಪಕ್ಷ ಇದ್ದರೆ, BJP ಯೇತರ ಪಕ್ಷವಿದ್ದರೆ BJP ಇದೇ ಥರ ನಡ್ಕೊಳ್ತಿತ್ತ? ಯಾಕಂತಂದರೆ BJP ಪಕ್ಷಕ್ಕೆ ಸೇರಿದವರೇ ಆಗಿರುವಂತಹ ಕೂಕಿ ಸಮುದಾಯದ 10 ಜನ ಶಾಸಕರು BJP ಪಕ್ಷದ ಅಧ್ಯಕ್ಷರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ, ಗೃಹ ಮಂತ್ರಿಗೆ ಪತ್ರವನ್ನು ಬರೆದು ಈಗಲಾದರೂ ಬೀರೇನ್ ಸಿಂಗ್ನ ಪದಚ್ಯುತಗೊಳಿಸಿ, ಬೀರೇನ್ ಸಿಂಗ್ ಇದ್ದಷ್ಟು ಕಾಲ ಇಲ್ಲಿ ಅಲ್ಪಸಂಖ್ಯಾತ ಸಮುದಾಯ ಕೂಕಿಗಳು ನಿಶ್ಚಿಂತೆಯಿಂದ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ ಅಂಥೇಳಿ ಮನವಿ ಮಾಡಿದ್ದಾರೆ. ಆಡಿಯೋ ಪುರಾವೆ ಇದೆ, ಸಾಂದರ್ಭಿಕ ಸಾಕ್ಷಿ ಇದೆ. BJPಯ MLAಗಳು, BJPಯ ಮುಖ್ಯಸ್ಥರು, BJPಯ ಸೋತ ಲೋಕಸಭಾ ಸ್ಪರ್ಧಿ ಇವರೆಲ್ಲರೂ ಕೂಡ ಓಪನ್ ಆಗಿ ಅದನ್ನು ಹೇಳ್ತಿದ್ದಾರೆ, ಆಡಿಯೋ ಟೇಪು ಸರಿಯಾದದ್ದು ಮತ್ತು ನಡೆದದ್ದು ಇದೆ ಅಂಥೇಳಿ. ಹಾಗಿದ್ದರೂ ಕೂಡ ಯಾತಕ್ಕೆ BJP ಸರ್ಕಾರ ಮಣಿಪುರದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಮೇಲೆ ಒಂದು ಸಣ್ಣ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೂ ಕೂಡ ಸಿದ್ಧರಿಲ್ಲ? ಅಥವಾ ಅವರು ಮಾಡುತ್ತಿರುವ ಯಾವುದೇ ನರಮೇಧಕ್ಕೆ, ಹಿಂಸಾಚಾರಕ್ಕೆ ಕಡಿವಾಣ ಹಾಕುವುದಕ್ಕೂ ತಯಾರಿಲ್ಲ? ತುಂಬ ಸ್ಪಷ್ಟವಾಗಿದೆ. ನಿರಂತರವಾಗಿ ಮೇತಿ ಸಮುದಾಯಕ್ಕೆ ಸೇರಿದಂತಹ ಪುಂಡು ಗುಂಪುಗಳು, ಶಸ್ತ್ರಧಾರಿ ಗುಂಪುಗಳು ಏಕಪಕ್ಷೀಯವಾಗಿ ದಾಳಿ ಮಾಡ್ತಾನೇ ಇದ್ದಾವೆ. ಇದು ಕೇವಲ ಕೂಕಿ ಸಮುದಾಯದಲ್ಲ, ಪರೋಕ್ಷವಾಗಿ ಮೇತಿ ಸಮುದಾಯದಲ್ಲೂ ಆತಂಕವನ್ನು ಹುಟ್ಟಾಕ್ಬಿಟ್ಟಿದೆ. ಯಾಕಂದರೆ ಸುಮಾರು 60,000 ಜನ ನಿರಾಶ್ರಿತರಾಗಿದ್ದಾರೆ. ಪರಿಣಾಮ ಏನು? ಈ ಲೋಕಸಭಾ ಚುನಾವಣೆಗಳಲ್ಲಿ Manipur ಇಂಫಾಲ ಇನ್ನರ್, ಇಂಫಾಲ ಔಟರ್ ಎರಡು ಲೋಕಸಭಾ ಕ್ಷೇತ್ರಗಳಿದೆ ಮಣಿಪುರದಲ್ಲಿ. ಇಂಫಾಲ ಇನ್ನರ್ ಅಥವಾ Manipur ಇನ್ನರ್ ಅಂದರೆ ಅದರಲ್ಲಿ ಪ್ರಧಾನವಾಗಿ ಮೈತಿ ಸಮುದಾಯ ಹೆಚ್ಚಿರುವಂತಹ ಕ್ಷೇತ್ರ. ಔಟರ್ ಅಂತಂದರೆ ಅದು ಕೂಕಿ ಮತ್ತು ಈ ನಾಗ ಇತರ ಮೇತಿಯೇತರ ಸಮುದಾಯಗಳು ಹೆಚ್ಚಿರುವಂತಹ ಲೋಕಸಭಾ ಕ್ಷೇತ್ರ. ಎರಡರಲ್ಲೂ ಕೂಡ BJP ಸೋತು ಕಾಂಗ್ರೆಸ್ ಆಯ್ಕೆಯಾಗಿದೆ. ಇಷ್ಟಾದರೂ ಕೂಡ ಲೋಕಸಭಾ ಕ್ಷೇತ್ರದಲ್ಲಿ ಆ ಜನ ಮೈತಿ ಮತ್ತು ಕೂಕಿಗಳು ಇಬ್ಬರೂ ಕೂಡ ಬೀರೇನ್ ಸಿಂಗ್ ಸರ್ಕಾರ ನಡೆಕೊಂಡಿರುವ ರೀತಿಯನ್ನು ವಿರೋಧಿಸಿ ಚುನಾವಣೆಯಲ್ಲಿ ಪಾಠ ಕಲಿಸಿದರು. ಬೀರೇನ್ ಸಿಂಗ್ ಬಗ್ಗೆ ಯಾತಕ್ಕೆ BJP ಸರ್ಕಾರ ಕ್ರಮ ತೆಗೆದುಕೊಳ್ಳಲು ಹಿಂಜರಿಯುತ್ತೆ? ಇದರ ಹಿಂದೆ ಇಡೀ ಈಶಾನ್ಯ ಭಾರತದಲ್ಲಿ, ಈಶಾನ್ಯ ಭಾರತದ ಜನರಿಗೆ ಒಂದು ಸಂದೇಶವನ್ನು ಕೊಡುವಂತಹ ಒಂದು ದೊಡ್ಡ ಹುನ್ನಾರ, ಒಳಸಂಚು ಏನಾದರೂ ಇದೆಯಾ? ಯಾಕಂದರೆ ಇಡೀ ನಾರ್ತ್ ಈಸ್ಟಲ್ಲಿ ಅರುಣಾಚಲ್ ಪ್ರದೇಶ ಇರ್ಬೋದು, ನಾಗಾಲ್ಯಾಂಡ್ ಇರ್ಬೋದು, ಮಣಿಪುರಲ್ಲಿರ್ಬೋದು, ವಿಶೇಷವಾಗಿ ಸಂಘ ಪರಿವಾರ ದೊಡ್ಡ ರೀತಿಯಲ್ಲಿ ಸಕ್ರಿಯವಾಗಿದೆ. ಅರುಣಾಚಲ್ ಪ್ರದೇಶದಲ್ಲಾದರೆ ಅರುಣಾಚಲ್ ಪ್ರದೇಶ, ಅಸ್ಸಾಂನಲ್ಲಿ 40-50 ವರ್ಷಗಳಿಂದಲೂ ಸಕ್ರಿಯರಾಗಿದ್ದಾರೆ. ಪ್ರಧಾನವಾಗಿ ಅವರಿಗಿಂತಲೂ ಹಿಂದೆ ಅಲ್ಲೇನು ಕ್ರಿಶ್ಚಿಯನ್ ಮಿಷನರಿಗಳು ಕೆಲಸ ಮಾಡ್ತಾಯಿದ್ರು ಮತ್ತು ಅಲ್ಲಿ ಬುಡಕಟ್ಟುಗಳು ತಾವು ಹಿಂದೂಗಳಲ್ಲ, ತಮ್ಮದೊಂದು ಪ್ರತ್ಯೇಕ ಅಸ್ತಿತ್ವವಿದೆ ಎನ್ನುವ ರೀತಿಯ ಒಂದು, ಮತ್ತು ತಾವು ಅವ್ರಿಗೂ ಭಾರತಕ್ಕೂ ಹಂಗೆ ನೋಡೋದಾದರೆ ನಾಗರಿಕತೆಯ ಸಂಬಂಧಗಳಿಲ್ಲ. ನಾವು ಈ ಹಿಂದೆ ವಿಡಿಯೋದಲ್ಲೂ ಮಾತಾಡಿದಾಗೆ, ಇನ್ಫ್ಯಾಕ್ಟ್ ಅಸ್ಸಾಮಿನ ಗೌಹಾಟಿಯಿಂದ ಎರಡು ಕಾಗೆಗಳು, ಒಂದು ಕಾಗೆ ದೆಹಲಿಯ ಕಡೆಗೆ, ಇನ್ನೊಂದು ಕಾಗೆ ವಿಯೆಟ್ನಾಂನ ಸೈಗಾನ್ ಕಡೆಗೆ ಹೊರಟ್ರೆ ಸೈಗಾನ್ಗೆ ಕಾಗೆ ಬೇಗ ತಲುಪುತ್ತೆ ದೆಹಲಿಗಿಂತ. ಇಡೀ ಈಶಾನ್ಯ ಭಾರತದಲ್ಲಿ ಜನಸಮುದಾಯಗಳ ಅಸ್ತಿತ್ವ ಶುರುವಾದದ್ದು ಭಾರತದಿಂದ ವಲಸೆ ಹೋಗಿದ್ರ ಮೂಲಕ ಅಲ್ಲ, ಇತರ ಭಾಗಗಳಿಂದ, ಮಯನ್ಮಾರ್ ಇತ್ಯಾದಿ ಭಾಗಗಳಿಂದ ವಲಸೆ ಬಂದದ್ದು. 1000 2000 ವರ್ಷಗಳ ಒಟ್ಟಾರೆ ಭಾರತದ ಉಪಖಂಡದ ಭಾಗವಾಗಿದ್ದರೂ ಕೂಡ ನಾಗರಿಕ ಸಹಜೀವನ ಇತರ ಭಾರತದೊಂದಿಗೆ ಅಷ್ಟು ಸಾಧ್ಯವಾಗಿರಲಿಲ್ಲ. ಆ ರೀತಿ ನೋಡಿದ್ರೆ ಇಡೀ ಈಶಾನ್ಯ ಭಾರತ ಭಾರತ ಅನ್ನುವ ಒಂದು ಉಪಖಂಡದ ಭಾಗವಾಗಿದ್ದು ಬ್ರಿಟಿಷರ ಕಾಲದಲ್ಲಿ. ಬ್ರಿಟಿಷರ ಕಾಲದಲ್ಲಿದ್ದಾಗಲೂ ಕೂಡ ಇಡೀ ಭಾರತದೊಂದಿಗೆ ಆ ರೀತಿಯಾದಂಥ ಸಮಯಕ್ಕೆ ಸಾಧ್ಯವಾಗಿದ್ದಂಥ ಸಂದರ್ಭದಲ್ಲಿ ತಾವು ಪ್ರತ್ಯೇಕ ಸ್ವತಂತ್ರ ರಾಷ್ಟ್ರವಾಗಿ ಬದುಕ್ತೀವಿ ಅಂತಲೇ ಅಲ್ಲಿದ್ದಂಥ ಎಲ್ಲ ಸಮುದಾಯಗಳಿಗೆ, Manipur ದ ರಾಜರಿಗಾಗಿರ್ಬೋದು, ತ್ರಿಪುರಾದ ರಾಜರಿಗಾಗಿರ್ಬೋದು, ಎಲ್ಲವೂ ಇದೇ ಆಶಯಗಳಿತ್ತು. ಆ ನಂತರದಲ್ಲೂ ಸತತವಾಗಿ ಆಗಿನ ಕಾಂಗ್ರೆಸ್ ಕಾಲದಲ್ಲೂ ಕೂಡ ಇಡೀ ಈಶಾನ್ಯ ಭಾರತವನ್ನು ತಮ್ಮ ಪೆರಿಫೆರಿಯಾಗಿ, ಪ್ರಧಾನ ಭಾರತದ ಒಂದು ಅಂಚಿನ ಪ್ರದೇಶಗಳು, ಅಲ್ಲಿ ಪ್ರಧಾನವಾಗಿ ನಮ್ಮ ಭದ್ರತಾ ವಿಷಯಗಳು ಪ್ರಮುಖವಾದದ್ದು, ಅವರ ಅಭಿವೃದ್ಧಿಯದ್ದಲ್ಲ ಅನ್ನೋ ರೀತಿಯ ಕಾಂಗ್ರೆಸ್ ಕೂಡ ನಡ್ಕೊಂಡಿದ್ದರಿಂದ ಆ ಒಂದು ರೀತಿಯ ಸಾಮೀಪ್ಯ, ಭಾವನಾತ್ಮಕ ಸಾಮೀಪ್ಯ ಭಾರತದೊಂದಿಗೆ ಸಾಧ್ಯವಾಗದೆ ಆ ಇಡೀ ಈಶಾನ್ಯ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ತಾವು ಸ್ವತಂತ್ರಗೊಳ್ಳಬೇಕು ಅನ್ನುವ ಹೋರಾಟವೂ ನಡೆದಿತ್ತು. ಅದಾದ ನಂತರದಲ್ಲಿ ರಾಜೀವ್ ಗಾಂಧಿಯವರ ಕಾಲದಲ್ಲಿ ಹಲವಾರು ಮಿಜೋಗಳ ಜೊತೆ, ಅಸ್ಸಾಮಿಯರ ಜೊತೆ ಹಲವಾರು ಒಪ್ಪಂದಗಳು ಏರ್ಪಟ್ಟು ಒಂದು ತಾತ್ಕಾಲಿಕವಾದಂಥ ಒಂದು ಸಾಮೀಪ್ಯ ಹಾಗೂ ಅಲ್ಲಿ ಅಭಿವೃದ್ಧಿಯ ಯೋಜನೆಗಳ ಪ್ರಶ್ನೆಗಳು ಬಂದವು. ಆದರೆ ಸಾಂಸ್ಕೃತಿಕವಾಗಿ ಅವು ಉದ್ದಕ್ಕೂ ಕೂಡ ಒಂದೋ ಧಾರ್ಮಿಕವಾಗಿ ಕ್ರಿಶ್ಚಿಯಾನಿಟಿ, ಇತರ ಎಲ್ಲ ವಿಷಯಗಳಲ್ಲಿ ಹಿಂದೂಯೇತರ ಬುಡಕಟ್ಟು ಅಸ್ಮಿತೆಗಳನ್ನೇ ಅವರು ಉಳಿಸ್ಕೊಂಡು ಬಂದಿದ್ದರು. ಸಂಘ ಪರಿವಾರಕ್ಕೆ ಮೊದಲಿಂದಲೂ ಕೂಡ ತಮ್ಮ ಅಖಂಡ ಭಾರತದ ಕಲ್ಪನೆಯಲ್ಲಿ ಈಶಾನ್ಯ ಭಾರತ ಒಂದು ದೊಡ್ಡ ಸವಾಲಾಗಿ ಉಳ್ಕೊಂಡಿತ್ತು. ಅವರ ಪ್ರಕಾರ ಭಾರತೀಯರಾಗಬೇಕು ಅಂತಂದರೆ ಹಿಂದುವೀಕರಣಗೊಳ್ಳಬೇಕು, ಹಿಂದೂವಾಗದೆ ಭಾರತವಾಗುವುದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಈಶಾನ್ಯ ಭಾರತವನ್ನು ಭಾರತದ ಭಾಗವನ್ನಾಗಿ ಮಾಡಬೇಕು ಅಂತಂದರೆ ಈಶಾನ್ಯ ಭಾರತದಲ್ಲಿರುವ ಕ್ರಿಶ್ಚಿಯನ್ ಪ್ರಭಾವವನ್ನು ನಿರಾಕರಿಸಬೇಕು, ಅಲ್ಲಿರುವ ಬುಡಕಟ್ಟು ಅಸ್ಮಿತೆಗಳನ್ನು ಹಿಂದುವೀಕರಿಸಿ ಹಿಂದೂ ಈಶಾನ್ಯ ಭಾರತೀಕರಣಗೊಳಿಸಿ ಅವರನ್ನು ಇದರ ಜೊತೆ ಒಳಗೊಳ್ಳಬೇಕು. ಪ್ರಧಾನ ಭಾರತದೊಂದಿಗೆ, ಪ್ರಧಾನ ಹಿಂದೂ ಭಾರತದೊಂದಿಗೆ ಅವರನ್ನು ಅದರ ಅಡಿಯಾಳಾಗಿ ಸೇರಿಸ್ಕೊಳ್ಳಬೇಕು. ಅದಕ್ಕೆ ಒಪ್ಪದ ಅಸ್ಮಿತೆಗಳನ್ನು ನಿರ್ನಾಮ ಮಾಡುವುದು, ನಾಶ ಮಾಡುವುದು, ಅಥವಾ ಅವರ ಇತರ ಐಡೆಂಟಿಟಿಗಳನ್ನು ನಾಶ ಮಾಡಿ ಅದನ್ನು ಪ್ರಧಾನವಾದಂಥ ಬುಡಕಟ್ಟು ಐಡೆಂಟಿಟಿಗಳನ್ನು ಹಿಂದೂ ಐಡೆಂಟಿಟಿ ಒಳಗಡೆ ಸಂಪೂರ್ಣವಾಗಿ ವಿಲೀನಗೊಳಿಸುವುದು, ಈ ರೀತಿ ಅವರ ಅಸ್ಮಿತೆಗಳ ವಿನಾಶ ಕಾರ್ಯಕ್ರಮ, ಈಶಾನ್ಯ ಭಾರತದ ಬುಡಕಟ್ಟು ಸಮುದಾಯಗಳ ಅಸ್ಮಿತೆಗಳ ವಿನಾಶ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದಾರೆ.
ಇದುವರ ತನಕ ಅದು ಮೃದು ರೂಪದಲ್ಲಿ, ದೀರ್ಘಕಾಲೀನವಾದ ದೂರಗಾಮಿಯಾದಂಥ ಸಾಂಸ್ಕೃತಿಕ ರಾಜಕಾರಣದ ರೂಪದಲ್ಲಿ, ಉದಾಹರಣೆಗೆ ದ್ರೌಪದಿ ಅರುಣಾಚಲ್ ಪ್ರದೇಶದ ಬುಡಕಟ್ಟಿನ ಹೆಣ್ಣುಮಗಳು, ಅವ್ರಿಗೆ ಇಲ್ಲಿ ದ್ವಾರಕದಲ್ಲಿ ಕೃಷ್ಣನ ಜೊತೆ ಮದುವೆ ಆಗಿತ್ತು ಅಂತೇಳಿ ಆ ಥರದ ಒಂದು ಸಂಬಂಧಗಳನ್ನು ಏರ್ಪಡಿಸಿ, ಕೃಷ್ಣಂಗೆ 16,000 ಜನ ಹೆಂಡ್ತಿರು ಅನ್ನೋ ಮಹಾಭಾರತದ ಕತೆ ಹುಟ್ಟಿದ್ದೇ 16,000 ಬುಡಕಟ್ಟುಗಳನ್ನು ಕೃಷ್ಣನಿಗೆ ಕೃಷ್ಣ ಪ್ರತಿನಿಧಿಸುವಂತಹ ಒಂದು ರೀತಿಯ ಹಿಂದುವಿ ಸಂಸ್ಕೃತಿಗೆ ಅಡಿಯಾಳು ಮಾಡುವಂತಹ ಒಂದು ಸಂಕೇತವೇ ಅನ್ನೋದು ಇವತ್ತೆಲ್ಲರಿಗೂ ಕೂಡ ಗೊತ್ತಿರೋ ವಿಷಯ. ಹಾಗೆ ರುಕ್ಮಿಣಿಯನ್ನು ಅರುಣಾಚಲ್ ಪ್ರದೇಶದ ರಾಜಕುಮಾರಿ ಅಂತ ಕತೆ ಕಟ್ಟಿ ಕೃಷ್ಣನ ಜೊತೆ ಅವ್ರಿಗೆ ಸಂಸಾರವನ್ನು ಏರ್ಪಡಿಸಿ ಆ ಮೂಲಕ ಒಂದು ಹೊಸ ಕಥೆಯನ್ನು ಕಟ್ಟುವುದು. ಈಗ ಅಲ್ಲಿರುವ ಎಲ್ಲ ಬುಡಕಟ್ಟುಗಳಿಗೂ ಕೂಡ ದೇವಸ್ಥಾನದ ಸಂಸ್ಕೃತಿಯೇ ಇರಲಿಲ್ಲ. ಅಲ್ಲಿ ದೇವಸ್ಥಾನಗಳನ್ನು ಕಟ್ಟಿ ಅಲ್ಲಿ ಹಿಂದೂ ದೇವರುಗಳು ಅಂತ ಯಾರು ಕರೀತಾರೆ ಆ ದೇವರುಗಳ ಜೊತೆಗೆ ಅಲ್ಲಿರುವ ಬುಡಕಟ್ಟು ದೇವರುಗಳಿಗೆ ಮದುವೆಯನ್ನು ಮಾಡಿಸಿ ಅಥವಾ ಬೇರೆ ಏನೋ ಒಂದು ಕತೆ ಕಟ್ಟಿ ಆ ರೀತಿ ಹಿಂದುವೀಕರಿಸುವ ಪ್ರಯತ್ನ ನಡೀತಿದೆ. ಅದಕ್ಕೆ ಪ್ರತಿಯಾಗಿ ನಿಲ್ಲುವಂತಹ ಕ್ರಿಶ್ಚಿಯನ್ ಇರ್ಬೋದು, ಇತರ ಧರ್ಮಗಳ ಮೇಲೆ ಅವರನ್ನು ದೇಶದ್ರೋಹಿಗಳು ಅಂತನ್ಬಿಟ್ಟು ಚಿತ್ರಿಸಿ ಅವರನ್ನು ಸಂಪೂರ್ಣವಾಗಿ ಪರಾಯೀಕರಣಗೊಳಿಸುವ ಪ್ರಯತ್ನ ನಡೆದಿದೆ. ಇವತ್ತಲ್ಲಿ ನಡೀತಾ ಇರೋದು ಕೂಕಿಗಳಲ್ಲಿ ಬಹುಪಾಲು ಜನ ಕ್ರಿಶ್ಚಿಯನ್ಸ್ ಇದ್ದಾರೆ, ಕ್ರಿಶ್ಚಿಯನ್ ಅಲ್ಲದ ಹಿಂದೂ ಕೂಕಿಗಳು ಇದ್ದಾರೆ, ಅದು ಬೇರೆ ಪ್ರಶ್ನೆ. ಮೇಯ್ತಿಗಳಲ್ಲಿ ಅದು ನೋಡಿದ್ರೆ ಕ್ರಿಶ್ಚಿಯನ್ ಮೇಯ್ತಿಗಳು ಇದ್ದಾರೆ. ಈ ಒಟ್ಟಾರೆ ವಿಷಯಕ್ಕೆ Hindu versus Christian, India versus Kuki ಎನ್ನುವಂತಹ ಒಂದು ನೆರೆಟಿವನ್ನು ಕಟ್ಟಿಕೊಟ್ಟಿದ್ದೆ ಸಂಘ ಪರಿವಾರ, ಸಂಘ ಪರಿವಾರದ ಭಾಗವಾಗಿರುವ ಮೈತಿ ಲೈಪುನ್ ಮತ್ತು ಅರಂಬೈ ತೆಂಗೋಲ್ ಅಂತುವ ಸಂಘಟನೆಗಳು. ಸೊ ಹೀಗಾಗಿ ಇವತ್ತು Manipur ದಲ್ಲಿ ಇಡೀ ಈಶಾನ್ಯ ಭಾರತವನ್ನು ಹಿಂದುವೀಕರಿಸುವಂತಹ ದೊಡ್ಡ ಪ್ರಯೋಗ ನಡೀತಿದೆ. ಆ ಪ್ರಯೋಗದ ಭಾಗವಾಗಿ ಕೂಕಿಗಳ ನರಮೇಧ ನಡೀತಾ ಇದೆ. ಆ ಕಾರಣಕ್ಕೋಸ್ಕರನೇ ಬೀರೇನ್ ಸಿಂಗ್ ಏನೇ ಮಾಡಿದ್ರೂ ಕೂಡ ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಇವತ್ತು ಕೇಂದ್ರ ಮೋದಿ ಸರ್ಕಾರ ಕೊಡ್ತಾ ಇದೆ. ಆದರೆ ಇವರು ಮಾಡ್ತಿರೋದು ಭಾರತದ ಜೊತೆಗೆ ಒಂದುಗೂಡಿಸುವ ಕೆಲಸವಲ್ಲ, ಹಿಂದುತ್ವದ ಹೇರಿಕೆಯ ಕೆಲಸ. ಇದು ಇಡೀ ಭಾರತಕ್ಕೆ ಮಾರಕವಾದದ್ದು, ಪ್ರಜಾತಂತ್ರಕ್ಕೆ ಮಾರಕವಾದದ್ದು, ಸಂವಿಧಾನಕ್ಕೆ ಮಾರಕವಾದದ್ದು. ಒಟ್ಟುಗೂಡಿ ಹಂಚಿಕೊಂಡು ತಿನ್ನುವ, ಎಲ್ಲರೂ ಕೂಡ ಸೋದರತ್ವ ಇರುವಂತಹ ಒಂದು ನಾಗರಿಕತೆಯನ್ನು ನಾವು ಕಟ್ಟಿದ್ರೆ, ಸಮಾಜವನ್ನು ಕಟ್ಟಿದ್ರೆ ಅದು ದೇಶವನ್ನು ಕಟ್ಟುತ್ತೆ. ಪರಸ್ಪರ ದ್ವೇಷವಿರುವಂತಹ ಸಮಾಜವನ್ನು ಕಟ್ಟಿದ್ರೆ ಅದು ದೇಶವಾಗಿ ಉಳಿಯುವುದಕ್ಕೆ ಸಾಧ್ಯವಿಲ್ಲ. ಅಂತಹ ದ್ವೇಷ ರಾಜಕಾರಣ ದೇಶದ್ರೋಹಿ ರಾಜಕಾರಣವೂ ಆಗಿರುತ್ತೆ. ಇವತ್ತು BJPಯ ಬೀರೇನ್ ಸರ್ಕಾರ ಮೋದಿ ಸರ್ಕಾರದಿಂದ ಕುಮ್ಮಕ್ಕದೊಂದಿಗೆ ಅಲ್ಲಿ ನಡೆಸ್ತಿರೋದು ಈ ಥರ ಜನಾಂಗೀಯ ದ್ವೇಷವಾಧಾರಿತ ದೇಶದ್ರೋಹಿ ರಾಜಕಾರಣ.
ಹೀಗಾಗಿ ಆಡಿಯೋ ಟೇಪ್ನ ಪುರಾವೆಯೂ ಸಿಕ್ಕಿರುವ ಈ ಸಂದರ್ಭದಲ್ಲಿ ಇವೆಲ್ಲವನ್ನು ಮತ್ತೆ ನಾವು ನೆನಪಿಗೆ ತಂದುಕೊಂಡು ಅಲ್ಲಿ ಒಂದು ಪ್ರಜಾತಾಂತ್ರಿಕವಾದಂಥ ಸರ್ಕಾರ, ಮೊದಲು ಬೀರೇನ್ ಸಿಂಗ್ ರಾಜೀನಾಮೆ ಕೊಡಬೇಕು. BJPಗಳು ಪ್ರಶ್ನೆ ಮಾಡ್ಕೋಬೇಕು, ಈ ರೀತಿಯ ಅರಾಜಕತೆ ಬೇರೆ ಎಲ್ಲಾದರೂ ನಡೆದಿದೆಯಾ? ಬೇರೆ ಯಾವುದಾದ್ರೂ ರಾಜ್ಯಗಳಲ್ಲಿ ಇಂಥ ಅರಾಜಕತೆ ನಡೆದಿದೆಯಾ? ಇಂಥ ಅರಾಜಕತೆ ನಡೆದಿದ್ದರೆ ಅಲ್ಲಿ ಮುಖ್ಯಮಂತ್ರಿ ಒಂದು ದಿವಸ ಆದರೂ ಇರೋದಕ್ಕೆ ಸಾಧ್ಯ ಇರ್ತಿತ್ತ? ಯಾತಕ್ಕೆ ಬೀರೇನ್ ಸಿಂಗ್ಗೆ ಮಾತ್ರ ಇಷ್ಟು ವಿನಾಯಿತಿ ಸಿಗ್ತಾ ಇದೆ? ಇದು ದೇಶದ್ರೋಹವಲ್ವಾ? ನಿಜವಾದ ದೇಶಭಕ್ತರು ಈಗಲಾದರೂ ಈ ಪ್ರಶ್ನೆಗೆ ಉತ್ತರ ಪಡೀಲೇಬೇಕು. ಬೀರೇನ್ ಸಿಂಗ್ ರಾಜೀನಾಮೆ ಕೊಟ್ಟು ಕೂಕಿ ಮತ್ತು ಮೈತಿಗಳ ನಡುವೆ ಒಂದು ಸುಭದ್ರವಾದಂಥ ಸ್ನೇಹ ಸಂಬಂಧಗಳನ್ನು ಸೃಷ್ಟಿಸುವ ದೀರ್ಘಾವಧಿ ಪ್ರಯತ್ನಗಳನ್ನು ಪ್ರಾರಂಭಿಸಬೇಕು. ಹಾಗೂ ಇಡೀ ಈಶಾನ್ಯ ಭಾರತದಲ್ಲಿ ಜನರ ಪ್ರಜಾತಾಂತ್ರಿಕ ಸರ್ಕಾರ ನಿರ್ಮಾಣ ಆಗಬೇಕು. ಅದ್ರ ಮೂಲಕವೇ ಅವ್ರಿಗೂ ಕೂಡ ಭಾರತೀಯರು ಅನ್ನಿಸ್ಬೇಕು. ಇಲ್ಲ ಅಂದರೆ ಬಲವಂತದ ಭಾರತೀಯತೆಯನ್ನು ಹೇರುವುದು ವಿಭಜನೆಗೆ ಕಾರಣವಾಗುತ್ತೆ. ಇದು ನಮಗೆ ನೆನಪಿರಲಿ. ಬಾಂಗ್ಲಾದೇಶವಾದದ್ದೇ ಬಲವಂತವಾಗಿ ಪಾಕಿಸ್ತಾನೀಯತೆಯನ್ನು ಬಾಂಗ್ಲಾಗಳು ಬಾಂಗಾಳಿ ಭಾಷಿಕರ ಮೇಲೆ ಹೇರಕ್ಕೋದಾಗ ಪೂರ್ವ ಪಾಕಿಸ್ತಾನ ಪಾಕಿಸ್ತಾನದಿಂದ ವಿಭಜನೆಗೊಂಡು ಸ್ವತಂತ್ರ ಬಾಂಗ್ಲಾದೇಶ ಆಯಿತು. ಇದನ್ನು ನಾವು ಮರೆಯೋದು ಬೇಡ. ಆದ್ದರಿಂದ ದೇಶಭಕ್ತರು ಈ ದ್ವೇಷ ರಾಜಕಾರಣವನ್ನು ವಿರೋಧಿಸಬೇಕು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.